ಎಲ್ಲರಿಗೂ ಶರಣು. ರಾಜ್ಯಪಾಲ ಈ ಹುದ್ದೆನೇ ಕಿತ್ತಾಕ್ಬೇಕು, ರಾಜ್ಯಪಾಲರ ಅಂದರೆ ಗವರ್ನರ್ ಆಫೀಸನ್ನೇ ರದ್ದು ಮಾಡಬೇಕು ಅನ್ನುವಂಥದ್ದು ಭಾಳ ಮುಖ್ಯವಾದ ಡಿಮ್ಯಾಂಡು. ಯಾರ್ದದು ಡಿಮ್ಯಾಂಡು? ರಾಜ್ಯ ಸರ್ಕಾರಗಳಿಗೆ ಸ್ವಾಯತ್ತತೆ ಬೇಕು. ರಾಜ್ಯ ಸರ್ಕಾರಗಳಿಗೆ ಸ್ವಾಯತ್ತತೆ ಬೇಕು ಅಂದರೆ ತಪ್ಪಾಗುತ್ತೆ, ನಮ್ಮ ನುಡಿ ರಾಜ್ಯಗಳಿಗೆ ಸ್ವಾಯತ್ತತೆ ಬೇಕು. ಯಾಕೆ ಇಲ್ಲಿ ಒತ್ತಿ ಒತ್ತಿ ನುಡಿ ರಾಜ್ಯಗಳು ಅಂತ ಹೇಳ್ತೀನಿ ಅಂತಂದರೆ, ಇಂಡಿಯಾ ಒಕ್ಕೂಟದಲ್ಲಿ ಇರುವ ಎಲ್ಲ ರಾಜ್ಯಗಳು ನುಡಿ ಆಧಾರಿತ ರಾಜ್ಯ ಅಲ್ಲವೇ ಅಲ್ಲ. ನೋಡಿ, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ Kannada ನುಡಿಗೆ Karnataka ಆಯಿತು, ತಮಿಳು ನುಡಿಗೆ ತಮಿಳುನಾಡು ಆಯಿತು, ಮಲಯಾಳಂ ನುಡಿಗೆ ಕೇರಳ ಆಯಿತು, ತೆಲುಗು ನುಡಿಗೆ ಆಂಧ್ರ ಆಯಿತು. ಇದೇ ರೀತಿ ಮರಾಠಿ ನುಡಿಗೆ ಮಹಾರಾಷ್ಟ್ರ ಆಗಿದೆ, ಇನ್ನೂ ಎಲ್ಲ ಆಗಿದೆ. ಹಾಗಾದರೆ ಹಿಂದಿ ನುಡಿಗೆ ಒಂದು ರಾಜ್ಯ ಆಗಬೇಕಾಗಿತ್ತಲ್ವಾ? ಹಿಂದಿ ಒಂದು ನುಡಿ ಆಗಿದ್ರೆ ಅದು ಒಂದು ನುಡಿನೇ ಅಲ್ಲ. ಇವ್ರೇನು ಮಾಡಿದ್ರು, ಭೋಜ್ಪುರಿ ಮಾತಾಡುವಂಥವ್ರನ್ನ, ಮ ಮಗಧಿ ಮಾತಾಡುವಂಥವ್ರನ್ನ, ಇನ್ನೂ ಸಾಕಷ್ಟು ಒಂದು ಇಪ್ಪತ್ತೈದು ಲ್ಯಾಂಗ್ವೇಜ್ ಇರ್ಬೋದು ಪಾಪ. ಇವತ್ತೇನು ಹಿಂದಿ ಬೆಲ್ಟ್ ಅಂತ ಕರ್ಸ್ಕೊತಿದೆ, ಬಿರಿ ಬಿಹಾರಿ, ಹರಿಯಾಣ್ವಿ, ರಾಜಸ್ಥಾನಿ, ಇವರು ಎಲ್ಲರನ್ನೂ ಅವ್ರಿಗೊಂದು ರಾಜ್ಯ ಮಾಡಿಬಿಟ್ಟು ಅದಕ್ಕೆ ಹಿಂದಿನ ಅಡಾಪ್ಟ್ ಮಾಡಿ ಟೋಟಲಿ ಅವ್ರ ಲ್ಯಾಂಗ್ವೇಜ್ಗಳನ್ನೇ ಕೊಂದುಬಿಟ್ರು. ಈಗ ನಾವು ಕೇಳ್ತಾ ಇರುವಂಥದ್ದು ನಮ್ಮ ರಾಜ್ಯಕ್ಕೆ ಸ್ವಾಯತ್ತತೆ ಬೇಕು. ಸ್ವಾಯತ್ತತೆ ಅಂದ ತಕ್ಷಣವೇ ಇವರು ಸಪ್ರೇಟಿಸಮ್ ಅವರು, ಇವರು ದೇಶ ಹೊಡಿತಾ ಇದ್ದಾರೆ. ಇದು ದೇಶನೇ ಅಲ್ಲ, ಇದೊಂದು ಒಕ್ಕೂಟ ವ್ಯವಸ್ಥೆ. ಅವ್ರು ಆ ರೀತಿ ಮಾತನಾಡುವಂಥವ್ರಿಗೆ ಯಾವುದೇ ಕಾರಣಕ್ಕೂ ಇಲ್ಲಿ ವ್ಯಾಲ್ಯೂ ಇಲ್ಲ, ಬೆಲೆ ಇಲ್ಲ. ಅವ್ರೇನು ಮಾಡ್ಬಿಡೋದು, ಎಲ್ ಟಿ ಟಿ ಅಂದ್ಬಿಡೋದು, ಖಲಿಸ್ತಾನ್ ಅಂದ್ಬಿಡೋದು, ಈ ಥರ ಎದುರಿಸ್ಬಿಡೋದು, ಅವಮಾನ ಮಾಡೋದು, ಈ ರೀತಿ ಎಲ್ಲ ಮಾಡ್ತಾರೆ. ಯಾರು ಇವರೆಲ್ಲ? ಇವರೆಲ್ಲ ಆಫ್ಟರ್ ಆಲ್ ಯಾವುದೋ ಒಂದು ಐದು ವರ್ಷದ ಅಧಿಕಾರಕ್ಕೋಸ್ಕರನೋ, ಇಲ್ಲ ಅವರು ಕೊಡುವಂಥ ಸಣ್ಣ ಪುಟ್ಟ ನಿಗಮ ಮಂಡಳಿ ಇಂಥವು ಆ ಅಧಿಕಾರಕ್ಕೋಸ್ಕರ ಆಸೆ ಪಟ್ಕೊಂಡು ಜನರನ್ನ ಕಿತ್ತು ತಿಂತಾ ಇರುವಂಥ ದುಡ್ಡಿರುವಂಥ ಕುಳಗಳೇ ಹೊರತಾಗಿ ನಿಜವಾಗ್ಲೂ ತಿಳುವಳಿಕೆ ಇರೋರು ಈ ರೀತಿಯ ಕೆಲಸಗಳನ್ನ ಮಾಡೋದಿಲ್ಲ. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ, ತಮಿಳ್ನಾಡು ಅಂತಂದರೆ ಅಲ್ಲಿ ಭಾಳ ಸ್ಟ್ರಾಂಗು, ಅವರೆಲ್ಲ ಆ ಥರ ಇಲ್ಲ, ಅವ್ರು ಭಾಳ ಒಗ್ಗಟ್ಟು, ಈ ಥರದನ್ನೆಲ್ಲ ಮಾತಾಡ್ತಾರೆ. ನೋಡಿ, ತೆಲಂಗಾಣ ರಾಜ್ಯಕ್ಕೆ ತಮಿಳಿಸೈ ಅಂತ ರಾಜ್ಯಪಾಲರಾಗಿದ್ದರು, ಅವರು ತಮಿಳ್ನಾಡವರೇ, ಆಯಮ್ಮ ಬಿ ಜೆ ಪಿ ಪಕ್ಷದಲ್ಲಿ ಇತ್ತು. ಸೊ ಇವತ್ತೇನು ಆರ್ ಎನ್ ರವಿ ಎನ್ನುವಂಥ ರಾಜ್ಯಪಾಲ ತಮಿಳ್ನಾಡು ಸರ್ಕಾರಕ್ಕೆ ಕಾಟ ಕೊಡ್ತಾ ಇದ್ದಾರೆ, ಅದಕ್ಕಿಂತನೂ ಭಾಳ ಕೆಟ್ಟದಾಗಿ ತೆಲಂಗಾಣ ಗೌರ್ಮೆಂಟ್ಗೆ ಏನು ಟಿ ಆರ್ ಎಸ್ ಗೌರ್ಮೆಂಟ್ ಇತ್ತು, ಕೆ ಸಿ ಚಂದ್ರಶೇಖರ್ ಅವ್ರದ್ದು, ಅವ್ರಿಗೆ ತುಂಬಾ ಕಾಟ ಕೊಟ್ಟರು ತಮಿಳಿಸೈ. ಇಲ್ಲಿ ಏನು ತೋರಿಸುತ್ತೆ, ಅವ್ರು ತಮಿಳ್ನಾಡವ್ರಲ್ವಾ, ಅವರು ರಾಜ್ಯಗಳ ಸ್ವಾಯತ್ತತೆಗೆ ಕೊಡಬೇಕಾಗಿತ್ತು, ಮನ್ನಣೆ ಕೊಡಬೇಕಾಗಿತ್ತು. ಯಾಕಂದರೆ ತಮಿಳ್ನಾಡು ತುಂಬ ಸ್ಟ್ರಾಂಗು, ಅಲ್ಲಿ ಆ ದ್ರಾವಿಡ ಚಳವಳಿ ತುಂಬ ಸ್ಟ್ರಾಂಗು.
ಈ ರೀತಿಯ ವಿಚಾರಗಳನ್ನ ನಾವು ಕುರುಡು ಕುರುಡಾಗಿ ಮಾತನಾಡೋದು ತಪ್ಪಾಗುತ್ತೆ. ನೋಡಿ, ತಮಿಳ್ನಾಡಲ್ಲೂ ಕೂಡ ಈ ರೀತಿ ನಾಡದ್ರೋಹಿಗಳಿರ್ತಾರೆ. ಬರೀ ತಮ್ಮ ವೈಯಕ್ತಿಕ ಬೆಳವಣಿಗೆಗೋಸ್ಕರ ಅದು ಈ ಒಂದು ಒಕ್ಕೂಟ ವ್ಯವಸ್ಥೆನೇ ಹಾಳಾಗೋಗ್ಲಿ, ಈ ಸಮಾನತೆನೇ ಹಾಳಾಗೋಗ್ಲಿ, ಅವರೇನು ತಲೆ ಕೆಡಿಸ್ಕೊಳ್ಳಲ್ಲ. ಅದು ತಮಿಳ್ನಾಡು ಆಗ್ಬೋದು, ವೆಸ್ಟ್ ಬೆಂಗಾಲ್ ಆಗ್ಬೋದು, Karnataka ಆಗ್ಬೋದು. ಇನ್ನು ಕೆಲವರು ಅವರ ಅಧಿಕಾರಕ್ಕೋಸ್ಕರ ನಾವು ನಾಡ ಪರ ಇದ್ದೀವಿ, ನಾವು ಸ್ವಾಯತ್ತತೆ ಪರ ಇದ್ದೀವಿ ಅಂತಲೂ ಹೇಳ್ತಾರೆ. ಅವ್ರನ್ನ ಒಂದು ಮಟ್ಟಕ್ಕೆ ಸಹಿಸ್ಕೋಬೇಕು ಹೊರತಾಗಿ ಸಂಪೂರ್ಣ ನಂಬಿಡಬಾರ್ದು. ಇವಾಗ ಈ ಸುಪ್ರೀಂ ಕೋರ್ಟು ಈ ರಾಜ್ಯಪಾಲ ಏನು ತಮಿಳ್ನಾಡಿನ ರಾಜ್ಯಪಾಲ, ತಮಿಳ್ನಾಡಿನ ಸರ್ಕಾರ ಪಾಸ್ ಮಾಡಿದ ಮಸೂದೆಗಳನ್ನ ಅಂಕಿತ ಹಾಕದೇನೆ ಇಟ್ಕೊಂಡು ಆಟಾಡಿಸ್ತಿದ್ರಲ್ಲ ರಾಜ್ಯಪಾಲರು, ಅದಕ್ಕೆ ಸುಪ್ರೀಂ ಕೋರ್ಟು ಸರಿಯಾಗಿ ಉಗ್ದಿದೆ. ಅದು ಯಾವುದೇ ರಾಜ್ಯದ ರಾಜ್ಯಪಾಲರಾಗಲಿ ಇನ್ಮೇಲೆ ಒಂದು ಅವರು ಕೊಟ್ಟ ತಕ್ಷಣನೇ, ಚುನಾಯಿತ ಸರ್ಕಾರ ಕೊಟ್ಟ ತಕ್ಷಣನೇ ಅದಕ್ಕೆ ಅಂಕಿತ ಹಾಕಬೇಕು, ಇಲ್ಲ ಅಂದರೆ ಮರುಪರಿಶೀಲನೆಗೆ ವಾಪಸ್ ಕಳಿಸ್ಬೇಕು, ಇಲ್ಲ ಅಂದರೆ ಅದನ್ನು ಪ ಪ್ರೆಸಿಡೆಂಟ್ಗೆ ಅಂದರೆ ರಾಷ್ಟ್ರಪತಿಗೆ ಕಳಿಸ್ಬೇಕು. ಇದಕ್ಕೆ ಜಸ್ಟ್ ಮೂರೇ ಮೂರು ತಿಂಗಳು ಡೆಡ್ಲೈನ್ ಅಂತ ಹೇಳುತ್ತೆ. ಇಲ್ಲಿ ಸಂವಿಧಾನದಲ್ಲಿ ಏನು ಹೇಳ್ತದೆ, ಆರ್ಟಿಕಲ್ ಇನ್ನೂರು, ಆರ್ಟಿಕಲ್ ಇನ್ನೂರು ಒಂದು ಇದರಲ್ಲೆಲ್ಲ ಅಧಿಕಾರದ ಬಗ್ಗೆ ಹೇಳುವಾಗ ಅಂತಂದರೆ ಆದಷ್ಟು ಬೇಗ ಅಂತ ಪದ ಬಳಸಿದರೆ ಹೊರತಾಗಿ ಡೆಡ್ಲೈನನ್ನು ಕೊಟ್ಟಿಲ್ಲ. ಆದರೆ ಸುಪ್ರೀಂ ಕೋರ್ಟು ಏನು ಉಲ್ಲೇಖ ಮಾಡಿದೆ ಅಂತಂದರೆ, ಪಕ್ಷಾಂತರ ಆಗ್ಬಿಡ್ತಾರಲ್ಲ ಶಾಸಕರು, ಇವರ ಕೇಸನ್ನು ಹ್ಯಾಂಡ್ಲ್ ಮಾಡುವಾಗ ಅದಕ್ಕೊಂದು ಡೆಡ್ಲೈನನ್ನು ಫಿಕ್ಸ್ ಮಾಡಿತ್ತು. ಅದನ್ನು ರೆಫರೆನ್ಸ್ ತಗೊಂಡು ಮತ್ತು ಬೇರೆ ಬೇರೆ ದೇಶದ ಸಂವಿಧಾನದ ರೆಫರೆನ್ಸ್ಗಳನ್ನ ತಗೊಂಡು ಒಂದು ಡೆಡ್ಲೈನನ್ನು ಫಿಕ್ಸ್ ಮಾಡಿದೆ. ಇದು ನಿಜವಾಗ್ಲೂ ಸ್ವಾಯತ್ತತೆಗೆ, ರಾಜ್ಯ ಸರ್ಕಾರದ ಸ್ವಾಯತ್ತತೆ ಮಾತ್ರನೇ ನಾವು ಕೇಳ್ತಾ ಇಲ್ಲ, ನಮ್ಮ ನುಡಿ ರಾಜ್ಯಕ್ಕೆ ಸ್ವಾಯತ್ತತೆ ಬೇಕು. ರಾಜ್ಯ ಸರ್ಕಾರಕ್ಕೆ ಸ್ವಾಯತ್ತತೆನೇ ಬೇರೆ, ಇಡೀ ನಾಡಿಗೆನೇ ಸ್ವಾಯತ್ತತೆ ಬೇರೆ. ಅದು ಖಂಡಿತವಾಗ್ಲೂ ಸಪ್ರೇಟಿಸಮ್ ಅಲ್ಲ. ನಾವೇನು ಈ ಇಂಡಿಯಾ ಒಕ್ಕೂಟದಲ್ಲಿದ್ದೀವಿ, ಆ ಇಂಡಿಯಾ ಒಕ್ಕೂಟ ಒಕ್ಕೂಟವಾಗಿ ಇರಬೇಕು ಅನ್ನೋದೇನೆ ರಾಜ್ಯಗಳ ಸ್ವಾಯತ್ತತೆ. ಇಲ್ಲಿ ಭಾಳ ದೊಡ್ಡ ಒಂದು ಗೆಲುವು ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮಲ್ಲಿ ಏನಾಗ್ಬಿಟ್ಟಿದೆ, ತಮಿಳ್ನಾಡವರು ಭಾಳ ಈ ಥರ ಕೆಲಸಗಳು ಏನು ಫೆಡ್ರಲಿಸಮ್ಗೆ ಉಪಯೋಗ ಆಗುವಂಥ ಕೆಲಸ, ಒಕ್ಕೂಟ ವ್ಯವಸ್ಥೆ ಬಲಪಡಿಸುವಂಥ ಕೆಲಸ, ಸ್ವಾಯತ್ತತೆಗೆ ಬಲಪಡಿಸುವಂಥ ಕೆಲಸಗಳಾದಾಗ ಅವ್ರನ್ನ ತುಂಬು ಹೃದಯದಿಂದ ಅಪ್ಕೊಳ್ಳೋಕ್ಕೂ ಆಗಲ್ಲ, ಇಲ್ಲ ಅಂತಂದರೆ ಅವ್ರನ್ನ ಕಡೆಗಣಿಸೋದಕ್ಕೂ ಆಗೋದಿಲ್ಲ. ನೋಡಿ ಎಷ್ಟು ಸ್ಟ್ರಾಂಗ್ ಇದೆ, ಹಾಗೆ ಹೀಗೆ ಈ ಥರದ್ದನ್ನೆಲ್ಲ ಹೇಳ್ಬಿಟ್ಟು ಅವ್ರನ್ನ ಹಂಗೆ ಸೈಡ್ಗೆ ಇಟ್ಬಿಡ್ತಾರೆ. ಯಾಕಂದರೆ ಅದು ದ್ರಾವಿಡ ಚಳುವಳಿ ಭಾಳ ವ್ಯಾಪಕವಾಗಿ ಬೇರ್ಬಿಟ್ಟಿರುವಂಥ ಜಾಗ. ಅಂಥ ಜಾಗದಲ್ಲಿ ಅವರು ದ್ರಾವಿಡ ಚಳುವಳಿಯ ಚಿಂತನೆಯ ಪ್ರಕಾರನೇ ರಾಜಕೀಯ ಮಾಡಬೇಕಿದೆ. ಆ ಭಯ ಇಲ್ಲಿ ಇಲ್ಲಿರುವಂಥ ಜುಟ್ಟು ಜನವಾರಗಳಿಗೆ ಎಲ್ಲಿ ದ್ರಾವಿಡ ಚಳುವಳಿ ಇಲ್ಲಿಗೂ ಹಬ್ಬಿಡ್ತದೋ, ನಮಗೆ ಅಸ್ತಿತ್ವ ಇಲ್ಲದೆ ಹೋಗುತ್ತೋ, ಈ ಥರದ್ದು ಭಯ. ಇವರ ಅಸ್ತಿತ್ವಕ್ಕೆ ಯಾಕಿಷ್ಟು ಭಯ ಪಡ್ತಾರೆ? ಎಲ್ಲೇ ಹೋದ್ರೂ ಇವರೇನು ಈ ಜನರಿಗೆ ಮೋಸ ಮಾಡ್ತೀನಿ ಅನ್ನೋದನ್ನೇ ಎಂಥ ವ್ಯವಸ್ಥೆ ತಂದ್ರೂ ಪೆಂಗ ಜನಗಳು, ಮೆಂಗ ಜನಗಳು ಇದ್ದೇ ಇರ್ತಾರೆ. ಅವರು ನಿಮ್ಗೆ ಸಿಕ್ಕೇ ಸಿಗ್ತಾರೆ ಬಿಡಿ, ಮೋಸ ಮಾಡ್ಕೊಂಡು ನೀವು ಬದುಕ್ಬೋದು. ಈ ಸ್ವಾಯತ್ತತೆ ವಿಚಾರಕ್ಕೂ ಯಾಕೆ ಅಡ್ಡಿಪಡಿಸ್ತೀರಾ? ನಾವೆಲ್ಲರೂ ದ್ರಾವಿಡ್ರೆ, Kannada, ತಮಿಳ್, ತೆಲುಗು, ಮಲಯಾಳಂ ಎಲ್ಲರೂ ದ್ರಾವಿಡ್ರೆ. ಪೆರಿಯಾರ್ ಅವರ ಹೋರಾಟದಿಂದ ತಮಿಳು ಜನಗಳ ಮಧ್ಯೆ ಅದು ನೂರು ವರ್ಷದಿಂದನೂ ನಡೆದ್ರಿಂದ ಭಾಳ ಸ್ಟ್ರಾಂಗ್ ಆಗಿ ಅದು ಬೆಳೆದಿದೆ. ಇರಲಿ, ಈಗ ಈ ರಾಜ್ಯಪಾಲರ ವಿಚಾರವಾಗಿ ಸುಪ್ರೀಂ ಕೋರ್ಟು ಕೊಟ್ಟಿರುವ ಆರ್ಡ್ರು ಈಗ ರೂಲಿಂಗಲ್ಲಿರುವಂಥ ಬಿ ಜೆ ಪಿ ಸರ್ಕಾರಕ್ಕೆ ನುಂಗಲಾರದ ತುತ್ತು, ಆ ಥರ ಈ ಥರ ಅಂತ ಕೆಲವರು ಬಿಂಬಿಸ್ತಾರೆ. ಸಿದ್ದರಾಮಯ್ಯ ಅವರು ಅದನ್ನೇ ಹೇಳಿದ್ದಾರೆ. ಅದು ಬಿ ಜೆ ಪಿಯವ್ರಿಗೇನು ಸಮಸ್ಯೆ ಅಲ್ಲ, ನಿಜವಾದ ಸಮಸ್ಯೆ ಆರ್ ಎಸ್ ಎಸ್ ಅವ್ರಿಗೆ. ಏನು ನಾಡದ್ರೋಹಿಯ ಚಿಂತನೆ ಇಟ್ಕೊಂಡಿದ್ದಾರೆ, ಸಮಾನತೆಯ ವಿರುದ್ಧದ ಚಿಂತನೆ ಇಟ್ಕೊಂಡಿದ್ದಾರೆ, ಈ ಇದನ್ನ ಹಿಂದಿ ರಾಷ್ಟ್ರ ಮಾಡಬೇಕು ಅಂತ ಚಿಂತನೆ ಇಟ್ಕೊಂಡಿದ್ದಾರೆ. ಕಾಂಗ್ರೆಸ್ಸಲ್ಲೂ ಆರ್ ಎಸ್ ಎಸ್ ಅವರು ಇದ್ದಾರೆ, ಎಲ್ಲ ಪಾರ್ಟಿಲೂ ಇದ್ದಾರೆ. ಇವ್ರಿಗೆ ಇದು ಬಹಳ ದೊಡ್ಡ ತೊಡಕಾಗ್ಬಿಟ್ಟಿದೆ. ಆದರೆ ನಾವೇನು ಮಾಡಬೇಕು? ನಾವು ಈಗ ನಮ್ಮ ಸರ್ಕಾರಗಳ ಕೈಲಿ ಮಸೂದೆಗಳನ್ನ ಮಾಡಿಸ್ಬೇಕು, ಅದನ್ನು ಕಾಯ್ದೆಯಾಗಿ ರೂಪುಗೊಳ್ಬೇಕು ಅಂತಂದರೆ ಅವರು ರಾಜ್ಯಪಾಲರಿಗೆ ಕಳಿಸ್ತಾರೆ. ಯಾವುದನ್ನೆಲ್ಲ ನಾವು ಮಸೂದೆ ಮಾಡಿಸ್ಬೋದು? ಎರಡು ನುಡಿಯ ಪದ್ಧತಿ ನಾವೇನು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ, ಇಲ್ಲಿರುವಂಥದ್ದು ಕಾಂಗ್ರೆಸ್ಸು ಗೌರ್ಮೆಂಟ್ ಆಗಿರೋದ್ರಿಂದ ಅವರು ಖಂಡಿತವಾಗ್ಲೂ ಅದನ್ನು ಮಾಡೋದಕ್ಕೆ ಮುಂದಾಗಲ್ಲ. ಯಾಕಂತಂದರೆ ಅವ್ರಿಗೂ ಕೂಡ ಹಿಂದಿ ಬೆಲ್ಟು ಅಂತ ಏನಿದೆ ಅಲ್ಲೂ ಕೂಡ ಓಟ್ ಬೇಕು, ಅವ್ರಿಗೂ ಸೀಟ್ ಬೇಕು, ಈ ಥರದ್ದಿದೆ. ಆದರೆ ತಮಿಳ್ನಾಡಿನ ಸಂದರ್ಭದಲ್ಲಿ ಅವ್ರಿಗೆ ಬೇಕಾಗಿಲ್ಲ, ಅವ್ರಿಗೆ ಅವರ ಒಂದು ನಾಡನ್ನು ಭಾಳ ಚೆನ್ನಾಗಿ ಅಭಿವೃದ್ಧಿ ಪಡಿಸ್ಕೋಬೇಕು, ಈ ಥರ ಇದೆ. ಹಂಗಂತ ನಾವು ಈಗ ರೀಜನಲ್ ಪಾರ್ಟಿ ಹಿಂದೆ ಹೋಗೋಕ್ಕಾಗತ್ತ ಅಂತಂದರೆ ಇಲ್ಲಿ ಸೈದ್ಧಾಂತಿಕವಾಗಿ ಬೆಳೆದಿರುವಂಥ ರೀಜನಲ್ ಪಾರ್ಟಿ ಇಲ್ಲ, ಅದನ್ನು ಈ ಸಂದರ್ಭದಲ್ಲಿ ಬೆಳೆಸೋಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಏನು ಅಂತಂದರೆ ತಮಿಳ್ನಾಡಲ್ಲೋ ಆಂಧ್ರದಲ್ಲೋ ರೀಜನಲ್ ಪಾರ್ಟಿಗಳು ಬೆಳೆದಂಥ ಸಂದರ್ಭದಲ್ಲಿ ಜನ ದುಡ್ಡು ಕೊಟ್ಟು ನಾಯಕರುಗಳನ್ನ ಹುಟ್ಟಾಕ್ತಿದ್ರು, ಜನ ದುಡ್ಡು ಕೊಟ್ಟು ಎಮ್ ಎಲ್ ಎಗಳನ್ನ ಗೆಲ್ಲಿಸ್ತಿದ್ರು, ಜನ ದುಡ್ಡು ಕೊಟ್ಟು ಪಾರ್ಟಿನ ಕಟ್ತಿದ್ರು. ಆದರೆ ಈ ಒಂದು ಗ್ಲೋಬಲೈಸೇಷನ್ ಆದಮೇಲೆ ಈ ಬಂಡವಾಳಶಾಹಿಗಳು ಜನರನ್ನೇ ಕೈ ಒಡ್ಡುವಂಗೆ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನಮಗೆ ಉಳಿದಿರುವ ಏಕೈಕ ದಾರಿ ಯಾವುದು ಅಂತಂದರೆ ಜನ ಆಂದೋಲನ. ಹೇಗಿದ್ರೂ ಪಾರ್ಲಿಮೆಂಟ್ ಹೌಸ್ ಒಳಗಡೆ ಫೈಟ್ ಮಾಡೋದಕ್ಕೆ ಡಿ ಎಮ್ ಕೆ ಅನ್ನುವಂಥ ಪಾರ್ಟಿಯ ಮೆಂಬರ್ಸ್ಗಳು ಇದ್ದೇ ಇರ್ತಾರೆ. ಮತ್ತು ಆ ಸರ್ಕಾರನೂ ಕೂಡ ಅವರು ಏನು ನಿಜವಾಗ್ಲೂ ಜನಕ್ಕೆ ಮಾಡಲೇಬೇಕು ಅಂತ ಮಾಡ್ತಾ ಇರೋರೇನಲ್ಲ. ಆದರೆ ಅಲ್ಲಿ ತಮಿಳ್ನಾಡಲ್ಲಿ ಇರುವಂಥ ದ್ರಾವಿಡ ಚಳುವಳಿಯ ಚಿಂತನೆ ಅದರಿಂದ ಆಚೆಗೆ ಅವರು ರಾಜಕೀಯ ಮಾಡೋದಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ಅವರು ಆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಒಳ್ಳೆಯದೇನೆ ಅದು. ಹಾಗಾಗಿ ಪಾರ್ಲಿಮೆಂಟ್ ಒಳಗಡೆ ನಾವು ನಮಗೆ ಏನು ಬೇಕೋ ಕೆಲಸನ ಇವ್ರ ಮೂಲಕ ಅಲ್ಲಿ ದನಿ ಎತ್ತಿಸ್ಬೋದು. ನಾವು ಜನಾಂದೋಲನ ಇನ್ನು ಉಳಿದ ರಾಜ್ಯಗಳಲ್ಲಿ ಕಟ್ಟೋದ್ರ ಮುಖಾಂತರ ನಮ್ಮ ರಾಜ್ಯಗಳಿಗೆ, ನುಡಿ ರಾಜ್ಯಗಳಿಗೆ ಸ್ವಾಯತ್ತತೆನ ಪಡ್ಕೊಳ್ಬೋದು. ಇದೇ ಒಂದು ನಿಟ್ಟಲ್ಲಿ ತಮಿಳುನಾಡು ಸರ್ಕಾರ ಈಗ ಮತ್ತೊಂದು ದಿಟ್ಟ ಹೆಜ್ಜೆನ ಏನಿಟ್ಟಿದೆ ಅಂತಂದರೆ, ಒಂದು ಮೂರು ಜನರ ಕಮಿಟಿನ ನೇಮಿಸಿದೆ. ಇವ್ರ ಕೆಲಸ ಏನು ಅಂತಂದರೆ, ರಾಜ್ಯ ಸರ್ಕಾರಕ್ಕೆ ಸ್ಟೇಟ್ ಅಟಾನಮಿ ಅಂದರೆ ಏನು, ಸ್ವಾಯತ್ತತೆ ಏನೇನು ಬೇಕು, ಯಾವ ರೀತಿ ಇರಬೇಕು, ಇದನ್ನು ಒಂದು ರಿಪೋರ್ಟ್ ರೆಡಿ ಮಾಡಿ ಅದನ್ನು ರೆಕಮೆಂಡ್ ಮಾಡಿ ಅಂತ. ಈಗಾಗಲೇ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ರಾಜಮನ್ನಾರ್ ಕಮಿಟಿ ಅಂತಲೂ ಮಾಡಿ ಕರುಣಾನಿಧಿಯವರು ಅದನ್ನು ರೆಕಮೆಂಡೇಶನ್ ಎಲ್ಲ ಮಾಡಿದರು. ಆದರೆ ಅದು ಇಲ್ಲಿವರೆಗೂ ಇಂಪ್ಲಿಮೆಂಟ್ ಆಗಿಲ್ಲ. ಈ ಒಕ್ಕೂಟ ಸರ್ಕಾರ ಅದಕ್ಕೆ ಆಸಕ್ತಿನೇ ತೋರಿಸಿಲ್ಲ. ಈಗ ಸುಪ್ರೀಂ ಕೋರ್ಟು ಈ ರಾಜ್ಯಪಾಲರು ವಿಚಾರವಾಗಿ ಕೊಟ್ಟಿರುವಂಥ ಏನು ಕ ದಿಕ್ಸೂಚಿ ಇದೆ, ಇಲ್ಲ ಒಂದು ತೀರ್ಪಿದೆ, ಇದನ್ನು ಆಧಾರವಾಗಿ ಇಟ್ಕೊಂಡು ನಾವು ಫೈಟ್ ಮಾಡೋದಕ್ಕೆ ಈಸಿ ಆಗ್ಬೋದು. ಈ ಕೂಡಲೇ Karnataka ಸರ್ಕಾರ ಕೂಡ ಈ ಸ್ಟೇಟ್ ಅಟಾನಮಿಗೋಸ್ಕರ ಒಂದು ನಮ್ಮ ರಾಜ್ಯದಿಂದನೂ ಒಂದು ಕಮಿಟಿನ ಫಾರ್ಮ್ ಮಾಡಬೇಕು. ನಮ್ಮ ರಾಜ್ಯಕ್ಕೆ ಸ್ವಾಯತ್ತತೆ ಯಾಕೆ ಬೇಕು, ಹೇಗೆ ಪಡ್ಕೋಬೇಕು, ಅದಕ್ಕೆ ಸಂವಿಧಾನದಲ್ಲಿ ಏನೆಲ್ಲ ಅವಕಾಶ ಇದೆ ಅಂತ ನಿಮಗೆ ಬೇ ಬೇಕು ಅಂತಂದರೆ ನಮ್ಮ ಹೋರಾಟದ ನಮ್ಮ ಒಡನಾಡಿ, ಚಳುವಳಿಯ ಒಡನಾಡಿ ಪಿ ವಿಲ್ಸನ್ ಸಾರ್ ಅವರು, ಅವರೇನೇ ಈ ಸಲ ಈಗೇನು ಸುಪ್ರೀಂ ಕೋರ್ಟು ರಾಜ್ಯಪಾಲರ ವಿರುದ್ಧ ಒಂದು ತೀರ್ಪನ್ನು ನೀಡಿದೆ, ಅದಕ್ಕೂ ಅವರೇನೇ ಅಡ್ವೊಕೇಟು. ಮೊನ್ನೆ ಸ್ಟಾಲಿನ್ ಅವರು ಕೂಡ ಅವ್ರನ್ನ ಗೌರವಿಸಿದ್ದಾರೆ. ನಾವು ಅವರು ಒಂದು ರಾಜಕಾರಣಿ ಅಂತ ನೋಡೋದಕ್ಕಿಂತ ಹೆಚ್ಚಾಗಿ ಸೈದ್ಧಾಂತಿಕವಾಗಿ ನಾವೆಲ್ಲ ಒಂದು ಚಳುವಳಿಲಿ ಇರುವಂಥವ್ರು. ನಾವು ಕೂಡ ಅವಾಗವಾಗ ಚರ್ಚೆ ಮಾಡ್ತಾ ಇರ್ತೀವಿ. ಆ ಮೊನ್ನೆ ಈಗ ಒಂದು ಆರೇಳು ತಿಂಗಳಲ್ಲಿ ಅವ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಾಕಿದ್ದೆ. ನಾವು ಹೋದಾಗ ಅವ್ರು ಗೆಲ್ತಾನೆ ಇರ್ತಾರೆ. ನಾವು ಪ್ರತಿ ಸಲ ಏನಾದರೂ ಅವ್ರನ್ನ ಆನರ್ ಮಾಡೋಕೆ ಹೋದರೆ, ಏ ಏನರಪ್ಪ ನೀವು ಹೋಗಿ ಬೀದಿಲಿ ಹೋರಾಟ ಮಾಡೋದ್ರಿಂದ ನಮಗೆಲ್ಲ ಶಕ್ತಿ ಬರ್ತಾ ಇರೋದು ಹೊರತಾಗಿ ನಾವೇನೋ ಕೋರ್ಟ್ ಒಳಗಡೆ ಅವ್ರನ್ನೇನೋ ಎದುರಿಸ್ಬಿಡ್ತಾ ಇದ್ದೀವಿ ಅಂತಲ್ಲ. ಅಲ್ಲಿ ಪಾಯಿಂಟ್ ಹಾಕ್ಬೋದು, ಆದರೆ ಅವ್ರಿಗೊಂದು ಭಯ ಇರುತ್ತೆ, ನೀವು ಯಾವ ಕಾರಣಕ್ಕೂ ಬೀದಿ ಹೋರಾಟಗಳನ್ನ ನಿಲ್ಲಿಸಬೇಡಿ ಅಂತಲೇ ಹೇಳ್ತಾರೆ ಅವರು. ಅವ್ರಿಗೊಂದು ಭಯ ಈ ಇಡೀ ವ್ಯವಸ್ಥೆಗೆ. ಈ ಸೌತ್ ಇಂಡಿಯಾದಲ್ಲಿ ನಡೆಯುವಂಥ ಬೀದಿ ಹೋರಾಟ ಏನು ಸ್ವಾಯತ್ತತೆಗೆ ಪರವಾಗಿ ನಡೆಯುವಂಥ ಬೀದಿ ಹೋರಾಟ, ಅಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಗಳಿಂದ ಹಿಡಿದು ಒಕ್ಕೂಟ ಸರ್ಕಾರದವ್ರಿಗೆ ಎಲ್ರಿಗೂ ಭಯ ಇದೆಯಂತೆ. ಹಾಗಾಗಿ ನಾವು ಅವ್ರನ್ನೇನಾರ ಗೌರವಿಸೋಕೆ ಹೋದರೆ ವಿಲ್ಸನ್ ಸರ್ ಅವ್ರನ್ನ, ನಾನು ನಿಜವಾಗ್ಲೂ ನಿಮ್ಮನ್ನು ಗೌರವಿಸ್ಬೇಕು, ನೀವು ಯಾವಾಗ್ಲೂ ನನ್ನನ್ನು ಅಪ್ರಿಷಿಯೇಟ್ ಮಾಡ್ತಾ ಇರ್ತೀರಿ, ನೀವು ಬೀದಿ ಹೋರಾಟದಿಂದಲೇ ಇವೆಲ್ಲ ಆಗ್ತಾ ಇರೋದು ಅಂತಾರೆ. ನಾವು ಇಲ್ಲ ಸರ್ ನಿಮ್ಮ ಕಾನೂನು ಹೋರಾಟದಿಂದ ಅಂತ ನಾವುಗಳು ಈ ಥರ ಚರ್ಚೆಗಳು ನಡೀತಾ ಇರ್ತದೆ. ಇಲ್ಲಿ ನಾವು ಈಗ ಮಾಡಬೇಕಾಗಿರೋದು ಏನು, ನಮ್ಮ ಸರ್ಕಾರ, Karnataka ರಾಜ್ಯ ಸರ್ಕಾರನ ನಾವು ಒತ್ತಾಯ ಮಾಡಿ ಹೇಗಾದರೂ ಮಾಡಿ ಒಂದು ಕಮಿಟಿನ ಫಾರ್ಮೇಷನ್ ಮಾಡಿಸ್ಬೇಕು. ಅದು ಭಾಳ ಕಷ್ಟ ಇದೆ. ಯಾಕಂದರೆ ಇವರೆಲ್ಲ ಕಾಂಗ್ರೆಸ್ ಅವರು, ಇವ್ರಿಗೂ ಏನು ಇವರ ಬಾಸ್ಗಳು ಎಲ್ಲ ಡೆಲ್ಲಿಲಿ ಇರ್ತಾರೆ, ಅವ್ರುಗಳೆಲ್ಲ ಬಾಯೇ ಬಿಡಲ್ಲ. ಈ three language policy, two language policy ಇಂಥದಕ್ಕೆಲ್ಲ ಬಾಯೇ ಬಿಡಲ್ಲ. ಇವ್ರುಗಳೂ ಏನೋ ಕುಯ್ ಕುಯ್ ಅಂತ ನಾಯಿ ನಾಯಿ ಮರಿಗಳ ಥರ ಇರ್ತಾರೆ. ಏನೋ ಒಂದಷ್ಟು ದುಡ್ಡು ಹಾಕಿರ್ತಾರೆ, ಆ ದುಡ್ಡನ್ನು ದುಡ್ಕೊಳ್ಳೋಕ್ಕೋಸ್ಕರ ಇಲ್ಲೊಂದಷ್ಟು ಡೈಲಾಗ್ಗಳನ್ನ ಬಿಟ್ಕೊಂಡು ಅವ್ರ ಕೈಲಿ ಆಗಿದ್ದು ಕೆಲಸ ಮಾಡ್ತಾಯಿದ್ದಾರೆ. ಆದರೆ ನಿಜವಾಗ್ಲೂ ಏನು ನಾವೆಲ್ಲ ಹೋರಾಟಗಾರರಿದ್ದೀವಿ, ಸಂಘಟಕರಿದ್ದೀವಿ, ಚಳುವಳಿಯ ಒಡನಾಡಿಗಳಿದ್ದೀವಿ, ನಮ್ಮ ನಮ್ಗಳಿಂದ ಈ ಒಂದು ಸ್ವಾಯತ್ತತೆ ಪಡೆಯೋದು ಖಂಡಿತವಾಗ್ಲೂ ಸಾಧ್ಯ ಇರೋದ್ರಿಂದ ನಾವೆಲ್ಲರೂ ಈ ನಿಟ್ಟಲ್ಲಿ ಕೆಲಸ ಮಾಡೋದಕ್ಕೆ ಮುಂದಾಗೋಣ ಅಂತ ತಿಳಿಸ್ತಾ ಶರಣು. Thank you.